ಶ್ರೀಮದ್ ಭಾಗವತದ ಸಂವತ್ಸರ ಸತ್ರ ಪ್ರತಿ ತಿಂಗಳು ಕೂಡ ವಿಸ್ತಾರವಾಗಿ ಶ್ರೀಮದ್ ಭಾಗವತದ ಅನೇಕ ವಿಷಯಗಳನ್ನು ತಿಳಿಯುವಂತಹ ಪ್ರಯತ್ನದ ಭಾಗವಾಗಿ ಹೋದ ತಿಂಗಳು ಒಂದನೇ ಸ್ಕಂದದ ಚಿಂತನವನ್ನು ನಾವು ನೀವೆಲ್ಲ ಸೇರಿ ಮಾಡಿದ್ವಿ. ಈ ಒಂದು ಎರಡನೇ ತಿಂಗಳಿನ ಪ್ರವಚನವನ್ನು ನಡೆಸಿಕೊಡುವುದಕ್ಕಾಗಿ ನಮ್ಮ ಉತ್ತರಾದಿ ಮಠದ ಜಯತೀರ್ಥ ವಿದ್ಯಾಪೀಠದಲ್ಲಿ, ಬೆಂಗಳೂರಿನ ಜಯತೀರ್ಥ ವಿದ್ಯಾಪೀಠದಲ್ಲಿ ಅಧ್ಯಯನವನ್ನು ಮಾಡಿ ಪರಮಪೂಜ್ಯ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರಲ್ಲಿಯೇ ಶ್ರೀಮನ್ ನ್ಯಾಯಸುಧಾ ಅಧ್ಯಯನವನ್ನು ಮಾಡಿ ಅವರಲ್ಲಿಯೇ ಮಂಗಲವನ್ನು ಮಾಡಿದಂತಹ ಉತ್ತಮ ಯುವ ವಿದ್ವಾಂಸರಾದಂತಹ ಪಂಡಿತ ಪ್ರವೀಣಾಚಾರ್ಯ ಹುನಗುಂದ ಇವರು ಇವತ್ತಿನಿಂದ ಐದು ದಿನಗಳ ಕಾಲ ಇಲ್ಲಿ ಪ್ರವಚನವನ್ನು ನಡೆಸಿಕೊಡುವುದಕ್ಕಾಗಿ ಆಚಾರ್ಯರು ಬಂದಿದ್ದಾರೆ. ಉತ್ತಮ ಹಿರಿಯ ವಿದ್ವಾಂಸರು, ಯುವಕರು, ಅವರ ಪ್ರವಚನದ ಮೂಲಕ ನೂರಾರು ಜನರನ್ನ ಧರ್ಮದ ಮಾರ್ಗಕ್ಕೆ ತೆಗೆದುಕೊಂಡು ಹೋದಂತಹ, ಇವತ್ತು ಯೂಟ್ಯೂಬ್ ಮಾಧ್ಯಮದಲ್ಲಿ ಪ್ರವಚನವನ್ನು ಕೇಳುವಂತಹ ಅನೇಕ ಜನರಿಗೆ ಪ್ರವೀಣಾಚಾರ್ಯರ ಪರಿಚಯ ಇರುತ್ತೆ. ಕೊರೋನಾದಂತಹ ಸಂದರ್ಭದಲ್ಲಿ ಯಾರು ಮನೆಯಿಂದ ಹೊರಗೆ ಬರಲಿಕ್ಕಾಗದೇ ಇರುವ ಸಂದರ್ಭ ಇದ್ದಾಗ ಆ ಸಂದರ್ಭವನ್ನು ಸಾಧನೆಗಾಗಿ ನಾವು ಉಪಯೋಗಿಸಿಕೊಳ್ಳಬೇಕು ಅಂತ ಯೂಟ್ಯೂಬಿನ ಮೂಲಕ ಸಮಗ್ರ ಹರಿಕಥಾಮೃತ ಸಾರ ಇತ್ಯಾದಿ ಪಾಠಗಳನ್ನು ಹೇಳಿದರೆ ಪ್ರತಿನಿತ್ಯ ಸಾವಿರಾರು ಜನ ಅವರ ಪಾಠವನ್ನು ಆಲಿಸ್ತಾ ಇದ್ರು. ಅಂತಹ ಉತ್ತಮ ಬರಹಗಾರರು ಅನೇಕ ಪುಸ್ತಕಗಳ ಲೇಖನವನ್ನು ಮಾಡಿದ್ದಾರೆ, ಪ್ರವಚನಗಳು, ಅನೇಕ ಪದ್ಯಗಳನ್ನು ರಚನೆ ಮಾಡಿದ್ದಾರೆ. ಅಂತಹ ಉತ್ತಮ ವಿದ್ವಾಂಸರಾದಂತಹ ಪ್ರವೀಣಾಚಾರ್ಯರು ಈಗ ಚೆನ್ನೈ ನಗರದ ಉತ್ತರಾದಿ ಮಠದಲ್ಲಿ ವ್ಯವಸ್ಥಾಪಕರಾಗಿ ವಿಶೇಷವಾಗಿ ಪಾಠ ಪ್ರವಚನವನ್ನು ಅಲ್ಲೆಲ್ಲ ಮಾಡ್ತಾ ಇದ್ದಾರೆ. ಅವರಿಗೆ ನೀವು ಬಂದು ನಡೆಸಿಕೊಡಬೇಕು ಅಂತ ಕೇಳಿದಾಗ ಬಹಳ ಒಂದು ಗುರುಗಳ ಮೇಲಿನ ಭಕ್ತಿಯಿಂದ ಅವರು ಇಲ್ಲಿ ಇನ್ನು ಐದು ದಿನಗಳ ಕಾಲ ಶ್ರೀಮದ್ ಭಾಗವತದ ದ್ವಿತೀಯ ಸ್ಕಂದ, ಇದು ಬಹಳ ಕಠಿಣ. ಶ್ರೀಮದ್ ಭಾಗವತದಲ್ಲಿಯೇನೆ ಅತ್ಯಂತ ಕಠಿಣವಾದಂತಹ ಒಂದು ಸ್ಕಂದ ಅಂದರೆ ಅದು ಎರಡನೆಯ ಸ್ಕಂದ. ಹಾಗಾಗಿ ಅದನ್ನ ಯಾರೋ ನಮ್ಮಂಥವ್ರು ಹೇಳಿದರೆ ಸರಿ ಹೋಗೋದಿಲ್ಲ, ದೊಡ್ಡ ವಿದ್ವಾಂಸರು ಬೇಕು ಅನ್ನೋದಕ್ಕಾಗಿ ನಾನು ಪ್ರವೀಣಾಚಾರ್ಯರನ್ನು ಕೇಳಿಕೊಂಡಾಗ ಅವರು ಬಹಳ ಸಂತೋಷದಿಂದ ಒಪ್ಪಿಕೊಂಡು ಇಲ್ಲಿ ಬಂದಿದ್ದಾರೆ. ಹೀಗಾಗಿ ಅವರಿಗೆ ನನ್ನ ವೈಯಕ್ತಿಕವಾಗಿ ನಮ್ಮ ಟಿ ಕೆ ಲೇಔಟ್ ರಾಘವೇಂದ್ರ ಸ್ವಾಮಿಗಳವರ ಮಠದ ಎಲ್ಲ ಪದಾಧಿಕಾರಿಗಳ ಪರವಾಗಿ ಹಾಗೂ ತಮ್ಮೆಲ್ಲ ಶ್ರೋತೃವೃಂದದ ಪರವಾಗಿ ನಾನು ಅವರಿಗೆ ನಮಸ್ಕಾರ ಪೂರ್ವಕವಾದಂತಹ ಸ್ವಾಗತವನ್ನು ಆಚಾರ್ಯರಿಗೆ ನಾನು ಕೋರ್ತಾ, ಅವರು ಇಂದಿನಿಂದ ಐದು ದಿನಗಳ ಕಾಲ ಆರು ಮೂವತ್ತರಿಂದ ಏಳು ಮೂವತ್ತು ಪ್ರವಚನ ನಡೆಯುತ್ತದೆ. ಅದನ್ನ ಅವರು ನಡೆಸಿಕೊಡಬೇಕು ಅಂತ ನಾನು ಆಚಾರ್ಯರಲ್ಲಿ ನಮಸ್ಕಾರ ಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನರಸಿಂಹೋಖಿಲ ಜ್ಞಾನಮತಧ್ವಾಂತ ದಿವಾಕರಃ ಜಯತ್ಯಮಿತ ಸಜ್ಞಾನ ಸುಖಶಕ್ತಿಪಯೋನಿಧಿಃ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ಮಾನೈಕಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀ ಜಯತೀರ್ಥವಾಕ್. ಅರ್ಥಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸತ್ಯಧೀರಕರಾಬ್ಜೋತ್ಸಜ್ಞಾನವೈರಾಗ್ಯಸಾಗರಃ ಸತ್ಯಜ್ಞಾನಾಖ್ಯತರಣಿಃ ಸ್ವಾಂತಧ್ವಾಂತಂ ನಿಕೃಂತತು ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರಕಾನ್. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶುಭಾನ್ ಧ್ಯಾಯಂತಿ ಕಾಮಾನ್ ಗುರುದೇವ ಪ್ರಸಾದಜಾನ್ ಇತರಾನ್ ಆತ್ಮಪಾಪೋತ್ಥಾನ್ ತೇಷಾಂ ವಿದ್ಯಾ ಫಲಿಷ್ಯತಿ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಸತ್ಯಾತ್ಮತೀರ್ಥ ಗುರುಭ್ಯೋ ನಮಃ. ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ಥೇಷು ವಿಘ್ನೇಶ್ವರಾಟ್ ತೇನೇ ಬ್ರಹ್ಮಹೃದಾಯಾದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಸ್ವಸ್ತಿಸ್ತು ಅಶೇಷ ಸನ್ಮಂಗಲಾನಿ ಭವಂತು. ಪರಮ ಪವಿತ್ರವಾದ ಶಿವರಾತ್ರಿಯ ಪರ್ವಕಾಲದಲ್ಲಿ ಮಹಾನುಭಾವರಾದ ಅತ್ಯಂತ ವಿರಕ್ತರಾದ ವಿಷ್ಣುತೀರ್ಥರ ಆರಾಧನೆಯ ಪರಮ ಪವಿತ್ರವಾದ ಈ ದಿನದಲ್ಲಿ ಶ್ರೀಮದ್ ಭಾಗವತದ ದ್ವಿತೀಯ ಸ್ಕಂದದ ಚಿಂತನೆಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳುವುದು ನನ್ನ ಭಾಗ್ಯ ಅಂತ ಭಾವಿಸ್ತಾ, ಶ್ರೀಮದ್ ಭಾಗವತದ ಪ್ರಥಮ ಸ್ಕಂದದ ಕೊನೆಗೆ ಅನಿರುದ್ಧಾಚಾರ್ಯರು ಇಲ್ಲಿಗೆ ಮುಗಿಸಿರ್ತಾರೆ. ಪರೀಕ್ಷಿತ್ ಮಹಾರಾಜ ಶುಕಾಚಾರ್ಯರಿಗೆ ಪ್ರಶ್ನೆ ಕೇಳಿದ್ದಾನೆ, ಏನನ್ನ ಶ್ರವಣ ಮಾಡಬೇಕು ಕೊನೆಯ ಕಾಲ? ಯತ್ ಶ್ರೋತವ್ಯಂ ಅಥೋ ಜಪ್ಯಂ ಯತ್ ಕರ್ತವ್ಯಂ ನೃಭಿಃ ಸದಾ. ಯಾವುದನ್ನ ಶ್ರವಣ ಮಾಡಬೇಕು, ಯಾವುದನ್ನ ಜಪ ಮಾಡಬೇಕು, ಏನನ್ನ ನಾವು ಮಾಡಬೇಕು, ಯಾವುದನ್ನ ಸ್ಮರಣೆ ಮಾಡಬೇಕು, ಅದನ್ನ ನನಗೆ ಯಾವ ವ್ಯತ್ಯಾಸವಿಲ್ಲದೆ ತಿಳಿಸ್ರಿ ಅಂತ ಪ್ರಥಮ ಸ್ಕಂದದ ಕೊನೆಗೆ ಪ್ರಶ್ನೆ. ಈ ಪ್ರಶ್ನೆಯನ್ನ ಕೇಳಿದಾಗ ದ್ವಿತೀಯ ಸ್ಕಂದದ ಆರಂಭದಲ್ಲಿ ಶುಕಾಚಾರ್ಯರಂತ ವರಿಯಾನೇಷತೆ ಪ್ರಶ್ನ ಕೃತೋ ಲೋಕಹಿತಂ ನೃಪ ಆತ್ಮವಿತ್ ಸಮ್ಮತ ಪುಂಸಾಂ ಶ್ರೋತವ್ಯಾದಿಷು ಯಃ ಪರಃ. ಬಹಳ ಒಳ್ಳೆ ಪ್ರಶ್ನೆಯನ್ನ ಕೇಳಿದ್ದೀನಿ.
ಅನೇಕ ಕಡೆಗೆ ನಾವು ಈ ಪ್ರಶ್ನೋತ್ತರ ರೂಪದಲ್ಲಿ ಪುರಾಣಗಳಲ್ಲಿ ಎಲ್ಲೆಲ್ಲಿ ವಿಚಾರಗಳು ಬರುತ್ತೆ, ಅಲ್ಲಲ್ಲಿ ಪ್ರಶ್ನೆಗಳು ಬಂದಾಗ ಯಾರಾದ್ರೂ ಪ್ರಶ್ನೆ ಕೇಳಿ ಆದ ಮೇಲೆ ಮುಂದೆ ಅಲ್ಲಿ ಯಾರು ಉತ್ತರ ನೀಡುವವರಿರ್ತಾರೆ ಆ ಪ್ರಶ್ನೆಯನ್ನ ಶ್ಲಾಘನೆ ಮಾಡಿ ಮುಂದೆ ಹೋಗ್ತಾರೆ. ನೋಡ್ರಿ, ಇಲ್ಲಿಯೂ ಶುಕಾಚಾರ್ಯರು ವರಿಯಾನೇಶತೆ ಪ್ರಶ್ನ ಅಂತ ಹೇಳಿದ್ರು. ಬಹಳ ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ರು. ಕೆಲವರಿಗೆ ಇರತ್ತೆ, ಯಾರಾದ್ರೂ ಹೀಗೆ ಪ್ರಶ್ನೆಯನ್ನ ಕೇಳಿದ್ರೆ ಕೋಪ ಬಂದು ಬಿಡುತ್ತೆ. ಯಾಕೆ ಕೋಪ ಬರುತ್ತೆ ಅಂದ್ರೆ ಉತ್ತರ ಗೊತ್ತಿರೋದಿಲ್ಲ. ನನ್ ನನಗೇನ್ ಪ್ರಶ್ನೆ ಕೇಳಿ ಕೂಟ್ ಮಾತಾಡಬಾರ್ದು ಮಧ್ಯೆ ಅಂತ ಕೂಡಿಸ್ಬಿಡ್ತೀವಿ. ಯಾಕೆ ಅಂದ್ರೆ ಉತ್ತರ ಗೊತ್ತಿಲ್ಲ, ಅವ್ರೇನೋ ಕೇಳಿಬಿಟ್ರೆ ಅಂತ ಭಯ. ಯಾರಿಗೆ ಎಲ್ಲ ಚೆನ್ನಾಗಿ ತಿಳಿದವರಿರ್ತಾರೆ ಅವರು ಪ್ರಶ್ನೆಯನ್ನ ನಿರೀಕ್ಷೆ ಮಾಡ್ತಾರೆ. ಪ್ರಶ್ನೆ ಕೇಳ್ಬೇಕು, ಕೇಳೋದೆರಡು ತರಹ, ಮೊದಲು ಕೇಳ್ಬೇಕು, ಆಮೇಲೆ ಪ್ರಶ್ನೆ ಬರ್ಬೇಕು, ಪ್ರಶ್ನೆ ಕೇಳ್ಬೇಕು. ನಮಗೆ ಕೇಳೋದು ಸರಿ ಇಲ್ಲ, ಆದ್ರಿಂದಾಗಿ ಮುಂದೆ ಪ್ರಶ್ನೆ ಕೇಳೋದಕ್ಕೆ ಗೊತ್ತೇ ಆಗೋದಿಲ್ಲ. ಪ್ರಶ್ನೆ ಬಂದಿಲ್ಲ ಅಂದ್ರೆ ಕೇಳಿದ ಕೇಳಿದ್ದೇ ಅಲ್ಲ, ಯಾಕಂದ್ರೆ ನಾವ್ಯಾರು ಜ್ಞಾನಿಗಳಲ್ಲ. ಕೇಳಿದ ಮೇಲೆ ನಮಗೆ ಸಂಶಯ ಬರಬೇಕು, ಸಂಶಯವನ್ನ ಕಳ್ಕೋಬೇಕು. ಪರೀಕ್ಷಿತ್ ಮಹಾರಾಜ ಪ್ರಶ್ನೆ ಕೇಳಿದರು, ಶುಕಾಚಾರ್ಯರು ಬಹಳ ಒಳ್ಳೆ ಪ್ರಶ್ನೆ ನೀನ್ ಕೇಳಿದ, ಪರಿಯಾನೇಶತೆ ಪ್ರಶ್ನೆ ಬಹಳ ಒಳ್ಳೆಯದು. ಇದು ಕೇವಲ ನಿನಗಾಗಿ ಕೇಳಿದ ಪ್ರಶ್ನೆ ಅಲ್ಲ, ಇದು ಲೋಕಹಿತ ನೃಪ, ಇಡೀ ಜಗತ್ತಿಗೆ ಹಿತ ಆಗುವಂತಹ ಪ್ರಶ್ನೆ ಕೇಳಿದ. ಬೇಕಾದಷ್ಟಿದೆ ಕೇಳಿ, ತುಂಬಾ ಆಪ್ಷನ್ಸ್ ಇದ್ದಾಗ ತಲೆ ಕೆಡತ್ತೆ. ಏನು ಆಪ್ಷನ್ ಇಲ್ಲ ಅಂದ್ರೆ ನಮ್ ತಲೆನೇ ಕೆಡಲ್ಲ. ಹತ್ತಾರು ಮಾರ್ಗಗಳಿದ್ರೆ ಇದ್ರಲ್ಲಿ ಯಾವುದನ್ನು ಮಾಡಬೇಕು ಅಂತ ನಮಗೆ ಸಂಶಯ ಬರುತ್ತೆ. ಏನೂ ಇಲ್ಲ, ಇದೇ ಮಾಡ್ಬೇಕು ಹೀಗೆ ಅಂತ ವ್ಯವಸ್ಥೆ ಇದ್ರೆ ನಮ್ಗೆ ಗೊಂದಲವೇ ಇಲ್ಲ, ಅದನ್ನೇ ಮಾಡಿಬಿಡ್ತೇವೆ. ನೋಡಿ, ನಮಗೆ ಕೇಳಲಿಕ್ಕೆ ಬೇಕಾದಷ್ಟಿದೆ, ಬೇಕಾದಷ್ಟು. ನೀವು ನ್ಯೂಸ್ ಚಾನಲ್ ಹಚ್ಚಿದ್ರೆ ಒಂದೊಂದು ಚಾನಲ್ ಅಲ್ಲಿ ಒಂದೊಂದನ್ನು ಕೇಳ್ಬೋದು. ಯಾವುದೋ ಒಂದು ವಿಷಯವನ್ನ ಹಿಡಿದು ಎಳೀತಾರೆ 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 ಎಳೀತಾರೆ, ವಿಚಿತ್ರ ಎಳೀತಾರೆ. ಅದನ್ನ ತುಂಬಾ ಇಂಟ್ರೆಸ್ಟ್ ಇಂದ ಕೇಳ್ತಾರೆ. ಯಾವ್ದೋ ಒಂದು ಧಾರಾವಾಹಿಯನ್ನ ಹಿಡ್ಕೊಂಡು ಎಳಿತಾರೆ, ಇಷ್ಟೇ ಕತೆ ಇರುತ್ತೆ, ಎಳೀತಾರೆ ಎಳೀತಾರೆ, ಆದ್ರೂ ಅದನ್ನ ಕೇಳ್ತಾರೆ. ಇವತ್ತು ಕೇಳಲಿಕ್ಕೆ ಅಂತ ಬೇಕಾದಷ್ಟು ವಿಷಯ ಇದೆ ನಮ್ಗೆ. ಮೊದಲನವರಿಗೆ ಇರ್ಲಿಲ್ಲ, ಆಕ್ಚುಲಿ ಇರ್ಲಿಲ್ಲ. ಕೇಳಿದ್ರೆ ಪುರಾಣನೇ ಕೇಳಬೇಕಾಗಿತ್ತು, ಟಿವಿನೂ ಇರ್ಲಿಲ್ಲ, ಪಾಪ ಎಲ್ಲೋ ರೇಡಿಯೋ ಅದು ಸರಿಯಾಗಿ ಸಿಗ್ನಲ್ ಬರ್ಲಿಲ್ಲ ಅಂದ್ರೆ ಇಲ್ಲ. ಇವತ್ತು ಹಂಗಿಲ್ಲ ನೋಡಿ, ಒಂದ್ ಯೂಟ್ಯೂಬ್ ಅಲ್ಲಿ ನಾನು ಪ್ರವಚನ ಕೇಳಬೇಕು ಅಂದ್ರೆ ಒಂದ್ ಹತ್ತು ಆಚಾರ ಲೈವ್ ಹೋಗ್ತಾ ಇರುತ್ತೆ. ಆಪ್ಷನ್ ಜಾಸ್ತಿ. ಈ ಆಪ್ಷನ್ ಜಾಸ್ತಿ ಆಗಿ ನಮಗೆ ಏನ್ ಸಮಸ್ಯೆ ಆಗಿದೆ ಅಂದ್ರೆ ಏನು ಕೇಳಲಿಕ್ಕೆ ಆಗ್ತದೆ, ಯಾವ್ದನ್ನು ಕೇಳು. ಯಾವಾಗ ಮನುಷ್ಯನಿಗೆ ತುಂಬಾ ಆಯ್ಕೆಗಳಿವೆ ಆಗ ತುಂಬಾ ಮನುಷ್ಯ ಗೊಂದಲಕ್ಕೊಳಗಾಗ್ತದೆ.
ಈ ಗೊಂದಲಕ್ಕೊಳಗಾಗಿ ಏನಾಗ್ತಾನೆ ಅಂದ್ರೆ ಯಾವುದನ್ನು ಪೂರ್ಣ ಮಾಡೋದು. ನಾವು ತುಂಬಾ ಅಪೂರ್ಣರಾಗ್ಲಿಕ್ಕೆ ತುಂಬಾ ಆಯ್ಕೆಗಳು ಕಾರಣ. ಆದರೂ ಇಷ್ಟು ಆಯ್ಕೆಗಳಿದ್ದಾಗ ನಾವು ಇದನ್ನೇ ಕೇಳಬೇಕು ಅಂತ ಒಂದು ನಿರ್ಧಾರಕ್ಕೆ ಬರಬೇಕು. ಇಲ್ಲಿ ಈಗಿನ ಹಾಗೆ ಆಗದು ಬೇಕಾದಷ್ಟಿತ್ತಲ್ಲ. ಲೋಕವಾರ್ತ, ಅವರಿವರ ಮನೆ ಕಥೆಗಳು, ರಾಜಕೀಯ, ಆಟ, ನೂರಾರು ವಿಚಾರಗಳಿವೆ. ಪರೀಕ್ಷಿತ್ ಮಹಾರಾಜ ಕೇಳಿದ, ಏನನ್ನ ಕೇಳಬೇಕು, ಏನನ್ನ ಜಪ ಮಾಡು. ಎಂಥ ಒಳ್ಳೆಯ ದಿವಸ ನಾವಿದನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂದ್ರೆ ಶಿವರಾತ್ರಿಯ ದಿನ ಇವತ್ತು. ಕೊನೆ ಹತ್ತು ನಿಮಿಷ ರುದ್ರದೇವರ ಮಹಿಮೆಯನ್ನ ಶ್ರವಣ ಮಾಡೋಣ. ಯಾಕೆಂದ್ರೆ ನಾವ್ ಏನೇ ಕೇಳಬೇಕಾದ್ರೆ, ಏನೇ ಮಾತಾಡ್ಬೇಕಾದ್ರೆ, ಏನೇ ಕೆಲಸ ಮಾಡ್ಬೇಕಾದ್ರೆ ನಮ್ಮ ಮನಸ್ಸು ಅದ್ರ ಜೊತೆಗೆ ಕನೆಕ್ಟ್ ಆಗಿರ್ಬೇಕು. ಅಂದಾಗ ಮಾತ್ರ ಆ ಕೇಳಿದ್ದೋ ನೋಡಿದ್ದೋ ಇವು ನಮ್ಮ ಬುದ್ಧಿಗೆ ವಿಷಯ ಆಗತ್ತೆ. ರೈಲ್ವೆ ಸ್ಟೇಷನ್ ಅಲ್ಲಿ ಕೂತಿರ್ತೀರಿ, ಗಿಜಿ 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 ಶಬ್ದ, ಎಲ್ಲರೂ ಮಾತಾಡ್ತಿರ್ತಾರೆ. ನಿಮಗೆ ನಿಮ್ ಪಕ್ಕ ಕೂತು ಏನ್ ಮಾತಾಡೋರ್ತಾರಲ್ಲ ಅವ್ರ ಮಾತಷ್ಟೇ ನಿಮ್ಗೆ ಅರ್ಥ ಆಗುತ್ತೆ. ಯಾಕೆ ಅಂದ್ರೆ ಮನಸ್ಸಿನ ಜೊತೆಗೆ ಕನೆಕ್ಟ್ ಆದ ಕಿವಿಯ ಧ್ವನಿಗೆ ಮಾತ್ರ ನಾವು ಪ್ರತಿಸ್ಪಂದನೆ ಮಾಡ್ಲಿಕ್ಕಾಗುತ್ತೆ. ಇದು ಎಲ್ಲ ವಿಷಯದಲ್ಲೂ. ಇದರ ಬಗ್ಗೆ ನಾನು ಹೇಳ್ತೇನೆ. ಮನೋನಿಯಾಮಕರೇ ರುದ್ರದೇವರು ಮಹಾನುಭಾವರು. ಹೀಗಾಗಿ ಬಹಳ ಒಳ್ಳೆ ಪ್ರಶ್ನೆಯನ್ನ ಕೇಳಿದ್ದೀವಿ. ಕೇಳೋದಕ್ಕೆ ಅಂತ ಬಹಳ ಇದೆ. ದೇವರು ಎಷ್ಟು ಚೆನ್ನಾಗಿ ನಮಗೆ ತಿಳಿಸಿಕೊಟ್ಟಿದ್ದಾನಂದ್ರೆ ನಾವ್ ಎಷ್ಟು ಮಾತಾಡ್ತೀವೋ ಅದ್ರ ಎರಡರಷ್ಟು ಕೇಳಬೇಕು. ಮಾತಾಡೋದು ಯಾವ್ದ್ರಿಂದ? ಬಾಯಿಯಿಂದ. ಕೇಳೋದು ಕಿವಿಯಿಂದ. ಬಾಯಿ ಎಷ್ಟಿದೆ? ಒಂದೇ ಇದೆ. ಕಿವಿ ಎಷ್ಟಿದೆ? ಎರಡು. ಎರಡು ಕಿವಿ ಇದೆ, ಒಂದು ಬಾಯಿ. ಯಾಕೆ ಅಂದ್ರೆ ಎರಡರಷ್ಟು ಕೇಳಿದ್ರೆ ಒಂದು ಮಾತಾಡ. ಆಕ್ಚುಲಿ ನಂಗೆ ಮಾತಾಡ್ಲಿಕ್ಕೆ ಬರೋದು ಯಾವಾಗ ಅಂದ್ರೆ ಕೇಳಿದ್ರೆ. ಜಾತ್ಯ ಯಾರು ಕಿವುಡ ಅಂದ್ರೆ ಹುಟ್ಟಿದಾಗಿನಿಂದ ಯಾರಿಗೆ ಕಿವಿ ಕೇಳಿಸೋದಿಲ್ಲೋ ಅವನಿಗೆ ಮಾತು ಬರೋದೇ ಇಲ್ಲ. ಯಾರು ಹುಟ್ಟ ಕಿವುಡನೋ ಅವನು ಹುಟ್ಟ ಮೂಕನ. ಮಕ್ಕಳು ಮಾತನಾಡ್ತಾವ, ಹೆಂಗ್ ಮಾತಾಡ್ತಾವ ಗೊತ್ತಾ? ಕೇಳಿ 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 ಕೇಳೇ ಮಾತಾಡೋದು. ಕೇಳ್ಬೇಕು ಮೊದಲು. ಮಕ್ಕಳು ಕೇಳ್ತಾವ ಮೊದಲು, ಎರಡು ವರ್ಷ ಕೇಳ್ತಾವ. ಆಮೇಲೆ ಒಂದೊಂದೇ ಅಪ್ಪ ಅಮ್ಮ ಶಬ್ದಗಳು ಶುರು ಆಗುತ್ತೆ. ಯಾವಾಗ? ಹತ್ತಾರು ಬಾರಿ ಅದನ್ನ ಕೇಳಿರ್ತಾವ. ಹೀಗಾಗಿ ನಾವು ಎಷ್ಟು ಕೇಳ್ತೀವಿ, ಎಲ್ಲೋ ಒಂದ್ ಕಡೆಗೆ ಓದಿದ್ದು, ಒಳ್ಳೆ ಮಾತುಗಾರನಾಗ್ಬೇಕಾದ್ರೆ ಒಳ್ಳೆ ಕೇಳೋದನಾಗಿ. ಯಾರು ಒಳ್ಳೆ ಕೇಳೋದನಾಗಲ್ಲ ಅವನು ಒಳ್ಳೆ ಮಾತುಗಾರನಾಗ. ನಾನ್ ಚೆನ್ನಾಗ್ ಮಾತಾಡ್ಬೇಕು ಅಂದ್ರೆ ಚೆನ್ನಾಗ್ ಕೇಳ್ಬೇಕು.
ಹಾಗಾದ್ರೆ ಏನೇನು ಕೇಳಬೇಕು? ಇದು ದೊಡ್ಡ ಪ್ರಶ್ನೆ. ಈಗ ಹೇಳಿದ ಹಾಗೆ ನಮಗೆ ಬೇಕಾದಷ್ಟಿದೆ ಕೇಳಲಿಕ್ಕೆ. ಲೌಕಿಕವಾದದ್ದೇ ನೂರಾರಿದೆ, ಶಾಸ್ತ್ರಕ್ಕೆ ಅಂತ ಬಂದು ಏನ್ ಕೇಳಬೇಕು? ಅನೇಕ ಸಾತ್ವಿಕವಾದದ್ದಿದೆ, ತಾಮಸ ಪುರಾಣಗಳಿವೆ. ಅಥವಾ ಕೇಳಿದ ಮೇಲೂ ಕೇಳಿದ್ದನ್ನ ತಪ್ಪಾಗಿ ಅರ್ಥ ಮಾಡಿಕೊಳ್ಳುವಂತಹ ಬುದ್ಧಿ ಇದೆ ನಮಗೆ. ಹಾಗಾದ್ರೆ ಕೇಳೋದು ಅಂದ್ರೆ ಶುಕಾಚಾರ್ಯರಂತಾರೆ, ಸಾವಿರ ಸಾವಿರ ವಿಚಾರ ಒಳ್ಳೇದಿದೆ ಕೇಳಿ, ಆದ್ರೆ ನಮ್ಗೆ ಒಳ್ಳೇದು ಬಹಳ ಬೇಗ ಹಿಡಿಸೋದೇ ಇಲ್ಲ, ಕೆಟ್ಟದ್ದು ತುಂಬಾ ಹಿಡಿಸತ್ತೆ, ಒಳ್ಳೇದು ಹಿಡಿಸತ್ತೆ. ಕೇಳೋದು ಒಳ್ಳೇದೇ ಸಾವಿರ. ಪ್ರಣಾಮ್ ಸಂತಿ ಸಹಸ್ರಶಃ ಅಪಶ್ಯತಾಂ ಆತ್ಮತತ್ವಂ ಗೃಹೇಶು ಗೃಹ ಮೇದಿನ. ದೇವರ ತತ್ವವನ್ನು ನಾವು ನೋಡಿಲ್ಲ, ಭಗವಂತನ ರುಚಿ ನಮಗೆ ಹತ್ತಿಲ್ಲ. ಹೀಗಾಗಿ ನಮ್ಗೆ ಏನಾಗಿದೆ, ಬೇರೆ ಯಾವುದೋ ರುಚಿ ಅನಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಶುಕಾಚಾರ್ಯರು ಎಚ್ಚರಿಸ್ತಾರೆ. ನಿದ್ರೆಯ ಹ್ರಿಯತೆ ನಕ್ತಂ ವ್ಯವಾಯೇನ ನಮಂವಯ. ನಿದ್ದೆಯಲ್ಲಿ ಅರ್ಧ ಆಯುಷ್ಯ ಕಳೀತೀವಿ. ಅರ್ಧ ಆಯುಷ್ಯ ಬರೀ ರಾತ್ರಿ ಮಲಗಿದ್ರೆ ನಿದ್ದೆ ಹೋಗುತ್ತೆ. ನೂರು ವರ್ಷ ಆಯುಷ್ಯ, ಐವತ್ತು ವರ್ಷ ಹಗಲು, ಐವತ್ತು ವರ್ಷ ರಾತ್ರಿ. ಬರೀ ರಾತ್ರಿ ಮಲಗಿದ್ರೆ ಅರ್ಧ ಆಯುಷ್ಯ ಹೊರಟೋಗುತ್ತೆ. ಇನ್ನ ಕೆಲವರು ಇದ್ದಾರೆ ಏಳೋದೇ ಒಂಬತ್ತು ಗಂಟೆಗೆ ಎದ್ದು ನಿಧಾನ ಸ್ನಾನ ಊಟ ಮಾಡಿ, ಊಟ ಆಯ್ತು ಸುಸ್ತ ಮಲ್ಕೊಂಡ್ಬಿಡೋದು, ಮತ್ತೆ ಸಾಯಂಕಾಲ ಏಳೋದು, ಮತ್ತೆ ಒಂದ್ ಕಾಫಿ, ಒಂದ್ ರೌಂಡ್ ವಾಕಿಂಗ್, ಮತ್ತೆ ಊಟ, ಮತ್ತೊಂಬತ್ತಕ್ಕೆ ಮಲ್ಕೊಂಡ್. ಅವ್ರದಂತೂ ಎಪ್ಪತ್ತೆಂಬತ್ತು ಪರ್ಸೆಂಟ್ ನಿದ್ದೆ ಹೊರಟೋಗುತ್ತೆ. ಭಾಗವತದಲ್ಲಿ ನೀವು ಕೇಳ್ತೀರಿ ಮುಂದೆ ಪಂಚಮ ಸ್ಕಂದದಲ್ಲಿ ಪ್ರಿಯವ್ರತ ರಾಜ, ಅವನಿಗೆ ಒಂದು ಸಿಟ್ಟು ಬಂತು. ಏನು ಅಂದ್ರೆ, ಅವನು ರಾಜ್ಯಭಾರ ಮಾಡುವಾಗ ಸೂರ್ಯಾಸ್ತ ಆದ್ರೆ ಅವನಿಗೆ ಸಿಟ್ಟು ಬರೋದು. ಯಾಕೆ ಕತ್ಲಾಗತ್ತೆ? ಕತ್ಲಾದ್ರೆ ಮಲ್ಕೊಂಡ್ಬಿಡುತ್ತೆ. ಯಾಕೆ ಕತ್ಲಾಗಬೇಕು? ಆ ಕತ್ತಲೆ ಅನ್ನೋದು ಇರ್ಲಿಲ್ಲ ಅಂದ್ರೆ ಇನ್ನೂ ಸಾಧನೆ ಮಾಡ್ಬೋದಾಗಿತ್ತು. ನೋಡ್ರಿ, ಜ್ಞಾನಿಗಳೆಲ್ಲ ಹೆಂಗ್ ವಿಚಾರ ಮಾಡ್ತಾರೆ. ನಮ್ಗೆ ಯಾವಾಗ ರಾತ್ರಿ ಆಗುತ್ತೆ ಯಾವಾಗ ಮನೆಗೆ ಬಿಡ್ಬೇಕು ಅಂತ ನಾವಂತೀವಿ. ಯಾಕೆ ಕತ್ಲಾಗತ್ತೆ ಅಂತ ಅವನು ಸೂರ್ಯನನ್ನ ಹಿಡಿತೀನಿ ಅಂತ ರಥ ಹತ್ತಿ ಇಡೀ ಭೂ ಪ್ರದಕ್ಷಿಣೆ ಮಾಡಿದ್ದಾನೆ. ಪಂಚಮ ಸ್ಕಂದದಲ್ಲಿ ವಿಸ್ತಾರವಾಗಿ ಕೇಳ್ತೀರಿ. ಅವನು ಹೀಗೆ ಸುತ್ತತ್ತೆ ಸಪ್ತಸಾಗರ ಸಪ್ತ ದ್ವೀಪಗಳಾಯ್ತು. ಅವನ ರಥದ ಗಾಲಿ ಆ ಹೋಯ್ತಲ್ಲ ಸೂರ್ಯನ ಹಿಂದೆ ಹೋದಾಗ ಅಲ್ಲೇನ್ ತೆಗ್ಗಾಯ್ತಲ್ಲ, ಆ ತೆಗ್ಗಿನಲ್ಲಿಯೇ ಸಮುದ್ರಗಳಾಯ್ತು. ಆ ತೆಗ್ಗಿನ ಪಕ್ಕದಲ್ಲಿ ಹುಬ್ಬಿತ್ತಲ್ಲ, ಅದೆಲ್ಲ ದ್ವೀಪಗಳಾಯ್ತು. ಏಳು ಸಾಗರ ಏಳು ದ್ವೀಪಗಳು ಅವನು ಸೂರ್ಯನ ಪ್ರಶ್ನೆ ಮಾಡ್ಲಿಕ್ಕೆ ಹೋಗಿದ್ದಕ್ಕಾಯ್ತು. ಅಂಥವರು ಅವರಾದ್ರೆ ಯಾಕೆ ತುಂಬಾ ಹೊತ್ತು ಬೆಳಕಿದೆ ಅಂತ ಯೋಚನೆ ಮಾಡಿ. ಕೆಲವರು ಬೆಡ್ರೂಮ್ ವ್ಯವಸ್ಥೆ ಹೆಂಗ್ ಮಾಡ್ಕೊಂಡಿರ್ತಾರೆ, ಒಂದು ಸೂರ್ಯನ ಕಿರಣ ಒಳಗ್ ಬರಬಾರ್ದು, ಡಾರ್ಕ್ ರೂಮ್ ಅಂದ್ರೆ ಬೆಳಿಗ್ಗೆ ಆಗಿದ್ದೇ ಗೊತ್ತಾಗ. ಅಂದ್ರೆ ನಮಗೆ ಬೆಳಕು ಜ್ಞಾನ ಅಷ್ಟು ಬೇಕಾಗುತ್ತೆ.
ಹೇಗಂತಾರೆ, ನಿದ್ರೆಯ ಹರಿಯತೆ ನಕ್ತಂ. ನಿಜವಾಗಿ ಇದನ್ನ ಹೀಗೆ ಒಬ್ಬರೇ ಮನೆಯಲ್ಲಿ ಕೂತ್ಕೊಂಡು ಯೋಚನೆಯನ್ನ ಮಾಡಿದ್ರೆ ಅಯ್ಯೋ ಅನಿಸ್ಬೇಕು, ಅರ್ಧ ಆಯುಷ್ಯ ಬರೀ ನಿದ್ದೆನೆ ಕಳೆದೋಗ್ಬಿಡುತ್ತಲ್ಲ. ಅರ್ಧ ಆಯುಷ್ಯ ಏನೂ ಇಲ್ಲ, ಮಲಗಿ. ಜ್ಞಾನಿಗಳೆಲ್ಲ ನೋಡ್ರಿ ನಿದ್ದೆನೆ ಮಾಡಲ್ಲ. ನಾವು ನಮ್ಮ ಸ್ವಾಮಿಗಳ ಜೊತೆಗೆ ಸಂಚಾರದಲ್ಲಿ ಇದ್ದಾಗ ಇಡೀ ಸಂಚಾರದಲ್ಲಿ ಸ್ವಾಮಿಗಳನ್ನ ತುಂಬಾ ಹತ್ತಿರದಿಂದ ನೋಡುವ ಸೌಭಾಗ್ಯ ನಮ್ಗೆ ಸಿಗತ್ತಲ್ಲ. ಒಂದು ಪ್ರಶ್ನೆ ನನಗೆ ಇವತ್ತಿನವರೆಗೂ ಕೊನೆಯವರೆಗೂ ಉಳಿದದ್ದೇನು ಅಂದ್ರೆ, ಸ್ವಾಮಿಗಳು ಇಷ್ಟು ಕಡಿಮೆ ನಿದ್ದೆ ಹೇಗ್ ಮಾಡ್ತಾರೆ? ನನ್ ಮನೇಲಿ ಏನೋ ಉಪನಯನ, ಗೃಹ ಪ್ರವೇಶ ಏನೋ ಪ್ರೋಗ್ರಾಮ್ ಆಗುತ್ತೆ, ಜನ ಬರ್ತಾರೆ, ನಾವು ರಾತ್ರಿ ತಡರಾತ್ರಿವರೆಗೂ ಕಾರ್ಯಕ್ರಮಗಳು ಅಥವಾ ವ್ಯವಸ್ಥೆ ಮಾಡೋದು, ಒಂದು ಗಂಟೆ ತನ ಎರಡು ಗಂಟೆ ತನ ಎಚ್ಚರ ಇದ್ದು ನೆಕ್ಸ್ಟ್ ಡೇ ಪ್ರೋಗ್ರಾಮ್ ಇರುತ್ತೆ, ಬೆಳಿಗ್ಗೆ ನಾಲ್ಕೂವರೆಗೆ ಎದ್ದು ಪ್ರೋಗ್ರಾಮ್ ಎಲ್ಲ ಮಾಡ್ತೇವೆ. ಪ್ರೋಗ್ರಾಮ್ ಮುಗಿಯತ್ತೆ, ಮಾರನೇ ದಿವಸ ಒಂದು ವಾರ ರೆಸ್ಟ್ ತಗೋತೀವಿ. ಒಂದ್ ರಾತ್ರಿ ನಿದ್ದೆಗೆಟ್ಟಿದ್ದಕ್ಕೆ ಒಂದು ವಾರ ರೆಸ್ಟ್ ತಗೋತೀವಿ. ಯಾಕೆಂದ್ರೆ ಅಯ್ಯೋ ಮೂರ್ ದಿವಸದಿಂದ ನಮ್ಮ ಮನೇಲಿ ಪ್ರೋಗ್ರಾಮ್ ಆಯ್ತು ರೀ, ಅಷ್ಟು ನಿದ್ದೆನೇ ಮಾಡಿಲ್ಲ, ಮೂರ್ ದಿವಸದಿಂದ ಅದೇ ಮತ್ತೆ. ಹೀಗೆ ನಮ್ಮ ಆ ಪರಿಸ್ಥಿತಿ ಇದ್ರೆ ಸ್ವಾಮಿಗಳ ಜೊತೆ ದಿನ ನಾವು ನೋಡ್ತೇವಲ್ಲ, ರಾತ್ರಿ ಒಂದೂವರೆ ಎರಡು ಗಂಟೆ ಕಮ್ಮಿ ಮಲಗಲ್ಲ ಸ್ವಾಮಿ. ಒಂದೂವರೆ ಮಲಗೋದು. ಹುಬ್ಬಳ್ಳಿಯಲ್ಲಿ ಚಾತುರ್ಮಾಸ್ಯ ಇತ್ತು. ಒಂದೂವರೆಗೆ ಒಂದು ನೂರು ಜನ ಪಾದ ಸೇವಾ ಮಾಡ್ಲಿಕ್ಕೆ ಕೂತಿರೋರು ಸ್ವಾಮಿಗಳಿಗೆ. ಅವರೆಲ್ಲ ಮುಗಿಸ್ಕೊಂಡು ಹೊರಗಡೆಯಿಂದ ಬರ್ಲಿಕ್ಕೆ ರಾತ್ರಿ ಒಂದು ಗಂಟೆ ಆಗುತ್ತೆ. ಆಮೇಲೆ ಅವ್ರನ್ನೆಲ್ಲ ಮಾತಾಡಿಸ್ಬೇಕು ಸ್ವಾಮಿ. ಎರಡು ಗಂಟೆಗೆ ಮಲಗೋರು, ನಾಲ್ಕು ಗಂಟೆಗೆ ಎದ್ಬಿಟ್ಟಿರ್ತಿದ್ರು ಸ್ವಾಮಿ, ನಾಲ್ಕೂವರೆಗೆ ಪಾಠ. ಹೀಗೆ ಇಡೀ ನಾನು ನಾಲ್ಕೂವರೆ ವರ್ಷ ಇದ್ದೀನಿ ಸ್ವಾಮಿಗಳ ಜೊತೆಗೆ. ನಾಲ್ಕೂವರೆ ವರ್ಷ ಹೀಗೆ ಇತ್ತು. ಒಂದಿನ ಎರಡು ದಿನ ನಾವು ಅದನ್ನ ಕಂಟ್ರೋಲ್ ಮಾಡ್ಬೋದು. ಇಡೀ ಜೀವನ ಇವತ್ತಿಗೂ ಹಾಗೆ ಇದೆ. ಇವತ್ತು ಬೆಳಗ್ಗೆ ಒಂದೂವರೆ ಸ್ನಾನಕ್ಕೆ ಹೋಗಿದ್ದಾರೆ ಸ್ವಾಮಿಗಳು ಪ್ರಯಾಗ. ಇಡೀ ಜೀವನ ನೀವು ಅದನ್ನ ಊಹೆ ಮಾಡ್ಲಿಕ್ಕೆ ಸಾಧ್ಯ ಅಂದ್ರೆ ಕೊನೆಗೆ ದೊಡ್ಡ ಅವರು ಜ್ಞಾನಿಗಳು ದೇವತೆಗಳು ಅದರಲ್ಲಿ ಸಂದೇಹ ಇಲ್ಲ. ಆದ್ರೂ ಸಾಮಾನ್ಯ ದೃಷ್ಟಿಯಿಂದ ವಿಚಾರ ಮಾಡಿದಾಗ ಅದನ್ನ ಊಹಾ ಮಾಡ್ಲಿಕ್ಕೆ ಈಗ ನೀವು ಬಿಟ್ಟು ನೋಡಿ, ಬರತ್ತೇನೇನ್ ಫಾಲ್ಗುಣ ಮಾಸ ಪಯೋವ್ರತ ಅಂತ ಒಂದು ವ್ರತ ಬರುತ್ತೆ. ಹದಿಮೂರು ದಿನ ಉಪವಾಸ, ಬರೀ ಒಂದು ಲೋಟ ಹಾಲು ಕುಡಿಬೇಕು ದಿನ. ಹದಿಮೂರು ದಿನ ಉಪವಾಸ ಮಾಡ್ಬೋದು, ಹದಿಮೂರು ದಿನ ನಿದ್ದೆಗೆಡ್ಲಿಕ್ಕಾಗ. ಯಾಕಂದ್ರೆ ಉಪವಾಸ ಮಾಡ್ಲಿಕ್ಕೂ ಎರಡೆರಡೆ ಕಾಸೆಲ್ಲ ಬಂದ್ರು ಉಪವಾಸ ಮಾಡ್ತೇವೆ, ಆದ್ರೆ ಒಂದ್ ಮೂರ್ ದಿನ ನಿದ್ದೆ ಬಿಡ್ರಿ ಆಗಲ್ಲ ಮನುಷ್ಯ. ಒಂದ್ ಹದಿನೈದು ದಿನ ನಾನು ನಿದ್ದೆನೆ ಮಾಡಲ್ಲ ಅಂತ ನಿಮ್ಗೆ ಯಾರಿಗಾದ್ರೂ ಮಾಡ್ಲಿಕ್ಕೆ ಸಾಧ್ಯವ? ಗೊತ್ತಿಲ್ಲದೆ ಬರುತ್ತೆ ನಿದ್ದೆ. ಅದು ಪುರಾಣಕ್ಕೆ ಹೋದಾಗ ಬೇಗ ಬರುತ್ತೆ.
ಪುರಾಣಕ್ಕೆ ಕೆಲವು ಸ್ಥಾನ, ನಿದ್ರೆ ಕೆಲವು ಸ್ಥಾನ ಹೇಳಿದ್ದಾರೆ, ಅದರಲ್ಲಿ ಪುರಾಣ ಬೇಡ ಅಂದ್ರೂ ಈಗ ಬರೋದು ಯಾವ್ದು ಅಂದ್ರೆ ನಿದ್ದೆ. ಒಬ್ಬ ಯಾರೋ ಡಾಕ್ಟರ್ ಹತ್ರ ಹೋದ, ತುಂಬಾ ಕಷ್ಟ ಆಗಿದೆ, ನಿದ್ದೆನೆ ಬರ್ತಾ ಇಲ್ಲ, ತುಂಬಾ ಕಷ್ಟ ಆಗಿದೆ, ಏನ್ ಮಾಡೋದು, ಬರ್ರಿ ಇಲ್ಲೇ ಭಾಗವತ ಪ್ರವಚನ ನಡೆದ ಹೋಗೋಣ, ನಂಗೂ ನಿದ್ದೆ ಬರಲ್ಲ, ಅಲ್ಲಿ ಹೋದ್ಮೇಲೆ ನಿದ್ದೆ ಆಗುತ್ತೆ ನಂಗೂ ಅಂತ ಹೇಳಿ. ಹಾಗೆ ಅದೇನ್ ಪುರಾಣದ ಸ್ಥಾನ ಅಂತ, ನಿದ್ರೆ ಒಂದು ಸ್ಥಾನ ಅಂತ ಹೇಳಿದ್ದಾರೆ. ನಿದ್ರೆಯ ಹ್ರಿಯತೆ ಅಂತ, ಯಾರಿಗೆ ಅಜ್ಞಾನ ಜಾಸ್ತಿ ಇದೆ ಅವ್ರಿಗೆ ನಿದ್ದೆ ಜಾಸ್ತಿ ಬರುತ್ತೆ. ಕೆಲವರಿಗೆ ಇವತ್ತು ನಿದ್ದೆನೂ ಬರಲ್ಲ, ಅದೊಂದು ಸಮಸ್ಯೆ ಇದೆ. ಇಷ್ಟು ಮಾತಾಡ್ತೀವಲ್ಲ, ಎಷ್ಟೋ ಜನ ಕಷ್ಟಪಡ್ತಾರೆ, ಏನೇನೋ ಬೆಡ್ ತಗೋತಾರೆ, ಏನೇನೋ ಅದಕ್ಕಾಗಿ ತುಂಬಾ ಪ್ರಯತ್ನ ಮಾಡ್ತಾರೆ, ನಿದ್ದೆ ಬರಲ್ಲ. ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ದೆ ಅಂತ, ಚಿಂತೆ ಇದ್ರೆ ನಿದ್ದೆ ಬರಲ್ಲ. ಚಿತಾದಹತಿ ನಿರ್ಜೀವಂ ಚಿಂತಾದಹತಿ ದೇಹಿನಂ ಅಂತ ಮಾತು. ಚಿತ್ತ ಸತ್ತ ಮೇಲೆ ಸುಡತ್ತಂತ, ಚಿಂತೆ ಬದುಕಿದಾಗ ಸುಡತ್ತೆ. ಯಾರಿಗೆ ಚಿಂತೆ ಇದೆ ಅವನಿಗೆ ನಿದ್ದೆ ಬರಲ್ಲ. ಹಾಗಂತ ನಾವು ಅದನ್ನು ಸಾಧನೆಗೂ ಬಳಸ್ಕೊಳ್ಳೋದಿಲ್ಲ. ನಮ್ದದೊಂದು ವಿಚಿತ್ರ, ಸುಮ್ಮನೆ ಕಣ್ಮುಚ್ಚಿಗೆ ಮಲಗೋದು, ಮೊಬೈಲ್ ನೋಡೋದು, ಅದೊಂದು ಕೆಟ್ಟದ್ದು ಬಂದಿದೆ ನೋಡಿ. ಮೊನ್ನೆ ಎಲ್ಲೋ ಒಂದ್ ಕಡೆ ಓದ್ತಾ ಇದ್ದೆ, ಬಹಳ ಜನ ನಿದ್ಯಾ ನಿದ್ರಾಹೀನತೆಯಿಂದ ಬಳಲ್ತಾ ಇದ್ದಾರೆ. ಕಾರಣ ಏನು ಅಂದ್ರೆ ಮೊಬೈಲ್. ತಡರಾತ್ರಿವರೆಗೂ ಮೊಬೈಲ್ ನೋಡ್ತಾರೆ, ಅದರಿಂದ ನಿದ್ದೆ ಆಗುತ್ತೆ, ಚೈತನ್ಯ ಇರೋದಿಲ್ಲ. ಹೀಗಾಗಿ ನಿದ್ರೆಯ ಹ್ರಿಯತೆ ನಕ್ತ, ಇಡೀ ಐವತ್ತು ವರ್ಷ ನಿದ್ದೆಯಲ್ಲಿ ಹೊರಟೋಯ್ತು. ವ್ಯವಹಾಯನ ಮುಂಬಯ ದುಡಿಬೇಕು, ಏನಾದ್ರು ಅಚೀವ್ ಮಾಡ್ಬೇಕು ಅನ್ನೋದೊಂದಿರತ್ತೆ ತಾರುಣ್ಯದಲ್ಲಿ. ನಾನು ಇಂಥದ್ ಸೈಟ್ ತಗೋಬೇಕು, ಇಂಥದ್ ಮನೆ ಕಟ್ಟಬೇಕು, ದುಡಿಬೇಕು, ಹೆಂಡತಿ ಮಕ್ಕಳನ್ನ ಸಾಕ್ಬೇಕು, ಚೆನ್ನಾಗಿ ಬೆಳೆಸ್ಬೇಕು, ಇದ್ರಲ್ಲಿ ಆಯುಷ್ಯ ಕಾಲ್ ಭಾಗ ಹೊರಟೋಗುತ್ತೆ. ದಿವಾ ಚಾರ್ತೇ ಹಯ ರಾಜ, ದುಡ್ಡು ಸಂಪಾದನೆ ಮಾಡೋದ್ರಲ್ಲಿಯೇ, ಕುಟುಂಬ ಭರಣೆನವ, ಕುಟುಂಬವನ್ನ ರಕ್ಷಣೆಯನ್ನ ಮಾಡೋದ್ರಲ್ಲಿಯೇ ಹೊರಟೋಗ್ಬಿಡೋದು, ಗೊತ್ತೇ ಆಗಲ್ಲ. ಈ ಕಾಲ ಹೊರಟೋಗ್ಬಿಟ್ಟಿರುತ್ತೆ. ದೇಹಾಪತ್ಯ ಕಲತ್ರಾದಿಶು ಆತ್ಮೇ ಆತ್ಮದೈನ್ಯೇಶ್ವ ಸತ್ಸಪಿ ಅಂತ ಮಾಚುಕಾಚಾರ ಅಂತ. ಯಾರಿಗಾಗಿ ಕಳೆದು ಇದನ್ನೆಲ್ಲ? ದೇಹ, ಅಪತ್ಯ, ಕಲತ್ರ, ಈ ದೇಹಕ್ಕಾಗಿ, ಇದರ ರಕ್ಷಣೆಗಾಗಿ, ಇದರ ಪೋಷಣೆಗಾಗಿ, ಮಕ್ಕಳಿಗಾಗಿ, ಹೆಂಡತಿಗಾಗಿ, ಇವರೆಲ್ಲ ಏನು ಭಾಗವತ ಹೇಳುತ್ತೆ? ಅಸತ್ತು. ಯಾರು ಬರ್ತಾರೆ? ಯಾರು ಸಂಗಡ ಬಾಹೋರಿಲ್ಲ, ನಾರಾಯಣ ನಾಮ ನೆರೆಬಾಹೋರಲ್ಲದೆ. ಮುಂದೆ ವಿಷ್ಣು ತೀರ್ಥರ ಮಹಿಮೆಯನ್ನು ಹೇಳುವಾಗ ಅದನ್ನ ಹೇಳ್ತಾರೆ. ಎಂತ ಹಾಡು ಒಂದೊಂದು ಕನಕದಾಸರ ಹಾಡು. ಹೀಗಾಗಿ ಅದರಲ್ಲಿ ಮನುಷ್ಯ ಮುಳುಗಿ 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 ಅವನು ಏನ್ ಮಾಡಬೇಕು ಅಂತ ಗೊತ್ತಾಗುತ್ತೆ.
ನಮ್ಮ ಆಚಾರೊಬ್ಬರಿದ್ರು ಹೇಳೋರು, ಅರವತ್ತು ವರ್ಷ ಕತ್ತೆ ಜನ್ಮ, ಅರವತ್ತು ವರ್ಷ ಕತ್ತೆ ಜನ್ಮ ನಮ್ದು, ಆಮೇಲೆ ಕೋತಿ ಜನ್ಮ. ಅಂದ್ರೆ ಅರವತ್ತು ವರ್ಷ ನೀವು ಕತ್ತೆಗೆ ಏನ್ ಹಾಕಿದ್ರಿ, ಕತ್ತೆ ಮೇಲೆ ನೀವು ಒಂದು ಐವತ್ತು ಕೆಜಿ ಉಪ್ಪು ಹೊರಿಸಿದ್ರು ಅದಕ್ಕೆ ಅದು ಭಾರನೇ, ನೀವೊಂದು ಐವತ್ತು ಕೆಜಿ ಬೆಳ್ಳಿ ಹೊರಿಸಿದ್ರು ಅದು ಅದು ಭಾರನೇ. ಅದಕ್ಕೆ ಅದೇನೋ ಐವತ್ತು ಕೆಜಿ ಬೆಳ್ಳಿ ಹಾಕಿದ ನನಗೆ ಸಂತೋಷ ಪಡುತ್ತೆ ಕತ್ತೆ, ಅದಕ್ಕದು ಭಾರನೇ, ಅದು ಬರೋದಷ್ಟೇ ಅದ್ರ ಕೆಲಸ. ನಾವು ಹಾಗೆ ಅರವತ್ತು ವರ್ಷ ತರ ಒಟ್ಟು ಹೊರೋದು, ದುಡಿ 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 ಅರವತ್ತು ವರ್ಷ. ಆಮೇಲೆ ಕೋತಿ ಜನ್ಮ ಅರವತ್ತು ವರ್ಷ. ಕೋತಿ ಜನ್ಮ ಅಂದ್ರೆ ಬಿಟರಡ ಬಿಟ್ಟರುತ್ತೆ. ಆರು ತಿಂಗಳು ದೊಡ್ಡ ಮಗನ ಮನೆ, ಆರು ತಿಂಗಳು ಚಿಕ್ಕ ಮಗನ ಮನೆ. ಕೋತಿ ಒಂದೇ ಕಡೆ ಇರಲ್ಲ, ಆ ಟಂಗೆಯಿಂದ ಈ ಟಂಗೆ, ಈ ಟಂಗೆಯಿಂದ ಆ ಟಂಗೆ. ಆರು ತಿಂಗಳಾಯ್ತಂದ್ರೆ ಮುಗೀತು, ಇವನ್ ಇಟ್ಕೊಳ್ಳಲ್ಲ, ಎತ್ಕೊಂಡೋಗಿ ಅವ್ರ ಮನೆ ಮುಂದೆ ಕುಡಿಸ್ಕೊಂಡ್ಬಿಡ್ತಾನೆ. ಆರು ತಿಂಗಳು ಅವ್ರ ಮನೆ. ಹೀಗೆ ಅರವತ್ತು ವರ್ಷ ತನಕ ಕತ್ತೆ ಜನ್ಮ, ಅರವತ್ತು ವರ್ಷ ಆದ್ಮೇಲೆ ಕೋತಿ ಜನ್ಮ. ನಮ್ಮ ಜನ್ಮ ಹೀಗಿದೆ, ಮನುಷ್ಯರಾಗಿರೋದು ಯಾವ. ಆದ್ದರಿಂದ ತಸ್ಮಾತ್ ಭರತ್ ಇಷ್ಟೆಲ್ಲ ಮಾಡಿ ಕೊನೆಗೆ ಇವ್ರು ಯಾರನ್ನಾದ್ರೂ ನಾವು ಕರ್ಕೊಂಡು ಹೋಗ್ಲಿಕ್ಕಾಗತ್ತಾ? ಅಲ್ಲ, ಇವ್ರು ಯಾರನ್ನಾದ್ರೂ ನಾವು ಕರ್ಕೊಂಡು ಹೋಗ್ತೀವಿ ಅಂದ್ರೆ ಯಾರು ಬರ್ತಾರ ನಮ್ ಜೊತೆಗೆ? ಯಾರು ಬರಲ್ಲ. ಇವ್ರು ಯಾರಾದ್ರೂ ಕರ್ಕೊಂಡು ಹೋಗ್ಬೇಕು, ಯಾರು ಬರ್ತಾರ? ತೇಷು ಪ್ರಸಕ್ತೋ ನಿಧನಂ ಪಶ್ಯನ್ನ ಪುನಃ ಪಶ್ಯತಿ. ಇವರಲ್ಲಿ ಎಷ್ಟು ಮುಳುಗಿ ಬಿಟ್ಟಿರ್ತಾನೆ ಅಂದ್ರೆ ತನ್ನ ಎದುರಿಗೆ ಸಾವು ಬಂದಾಗ ಅದನ್ನು ನೋಡೋದೇ ಇಲ್ಲ, ಇವರ ಬಗ್ಗೆನೇ ಚಿಂತೆ ಮಾಡ್ತಾನಂತ. ನಾನು ಸತ್ತೋಗ್ಬಿಟ್ರೆ ಮುಂದೆ ಹೇಗೆ? ಬಹಳ ಜನಕ್ಕೆ ಅದೊಂದು ಚಿಂತೆ. ಇಡೀ ಮನೆ ನಾನು ನಡೆಸ್ತಾ ಇದ್ದೀನಿ, ನನ್ನ ಹೆಂಡತಿ, ನನ್ನ ಮಕ್ಕಳು ಎಲ್ಲ ನಾನಿದ್ದಕ್ಕೆ ನಡೀತಾ ಇದೆ ಜೀವನ. ಅಕಸ್ಮಾತ್ ನಾನಿಲ್ಲ, ಮುಂದೆ ಏನ್ ಮುಂದೆ ಏನ್ ಜಗತ್ತಲ್ಲಿ ಯಾರ ಮನೆಯಲ್ಲೂ ಅಕಸ್ಮಾತ್ ಆಗಿ ಯಾರು ಎದ್ದು ಹೋಗಿಲ್ಲ, ಒಂದ್ ವರ್ಷ ಕಷ್ಟ ಪಡ್ತಾರೆ. ದೇವರು ವಿಚಿತ್ರ ಧೈರ್ಯ ಶಕ್ತಿ ಕೊಡ್ತಾನ, ನಡೆಯತ್ತೆ. ಯಾರು ಇದ್ರೆ ನಡೆಯತ್ತೆ, ಇಲ್ಲ. ಅತ್ತೆ ಸತ್ರ ಅಮಾವಾಸ್ಯೆ ನಿಲ್ಲಲ್ಲ, ಅಳಿಯ ಸತ್ರ ದೀಪಾವಳಿ ನಿಲ್ಲಲ್ಲ. ಎರಡು ದಿನ, ನಾಲ್ಕು ದಿನ, ಒಂದು ತಿಂಗಳು ಅಳತಾರ. ಅವರವರಿಗೆ ಜವಾಬ್ದಾರಿ, ಅವರವರು ಬದುಕಲಿಕ್ಕೆ ದಾರಿ ಹುಡುಕೋತಾರ, ಅವರವ್ರು ಬದುಕ್ತಾರೆ. ಕೆಲವರು ಇನ್ನೂ ಚೆನ್ನಾಗಿ ಬದುಕ್ಬಿಡ್ತಾರೆ. ಕೆಲವರು ಬದುಕಿದಾಗ ಮಾಡೋದಕ್ಕಿಂತ ಉಪಕಾರ ಸತ್ ಮೇಲೆ ಜಾಸ್ತಿ ಮಾಡಿರ್ತಾರೆ. ಎಲ್ I C ಅಲ್ಲಿ ಇಟ್ಟಿರ್ತಾರೆ ಎಲ್ಲಾ ದುಡ್ಡು. ಇವ್ನು ಇರೋವರೆಗೂ ಬರಲ್ಲ, ಇವ್ನು ಹೋದ್ರೆ ಬರುತ್ತೆ, ಇವನು ಹೋಗ್ತಾ ಇರಲ್ಲ, ಇವ್ನು ಹೋಗಿಲ್ಲಲ್ಲ ಅಂತ ಕೆಲವ್ರಿಗೆ ಚಿಂತೆ ಇರುತ್ತೆ. ಹೀಗಾಗಿ ಅದನ್ನು ನೋಡ್ತಾರೆ ಹೊರತು ನನ್ನೊಟ್ಟಿಗೆ ಯಾರು ಬರ್ತಾರೆ? ಪಶ್ಯನ್ನ ಪಿನ್ನ ಪಶ್ಯ. ಆದ್ದರಿಂದ ಹ್ಮ್ ಏನ್ ಮಾಡ್ಬೇಕಾಗ?
ಶುಕಾಚಾರ್ಯರು ಅಂತಾರೆ, ಇವ್ರು ಯಾರು ನಮ್ಮೊಟ್ಟಿಗೆ ಬರೋದಿಲ್ಲ, ನಾರಾಯಣ ನಾಮ ನೆರೆಬಾಗುವುದಲ್ಲದೆ ದೇವರ ನಾಮ ನನ್ನ ಜೊತೆಗೆ ಬರುತ್ತೆ. ಅದಕ್ಕೆ ಯಾವಾಗಲೂ ದೇವರ ಬಗ್ಗೆ ಕೇಳಬೇಕು. ಶ್ರೋತವ್ಯ ಕೀರ್ತಿತವ್ಯಶ್ಚ. ನಿಜವಾಗಿ ಬಂಧು ಯಾರು ಅಂದ್ರೆ ಪರಮಾತ್ಮ. ನಿಜವಾದ ಬಂಧು ಯಾರು? ಬಂಧುಗಳು ನಾವು ಯಾರು ಬಂಧುಗಳು ಅಂದ್ಕೊಂಡಿದ್ದೀವಲ್ಲ, ಇವ್ರು ಯಾರು ಬಂಧುಗಳಲ್ಲ, ಇವರು ಬಂಧನ ಬಂಧುಗಳಲ್ಲ. ಈಗಿರೋ ಬಂಧುಗಳು ಹೆಂಗಿದ್ದಾರೆ? ಚೆನ್ನಾಗಿದ್ದಾಗ ಬಂದು ತಿಂದು ಅಂದು ಎದ್ದು ಹೋಗ್ತಾರೆ. ಇವರೇ ಬಂಧು.